ಬಹಳ ದಿನದಿಂದ ಕಾಯ್ತಾ ಇದೆ. ನಮ್ ಜೊತೆ ನಮ್ಮ ಸ್ನೇಹಿತರು ಆ ಸಂಪತ್ ಅವರು ಇದ್ದಾರೆ. ಸಂಪತ್ ಅವ್ರು ಏನಂದ್ರೆ ನಮ್ಮೂರಲ್ಲಿ ಈ ತರ ಹಬ್ಬ ನಡೆಯುತ್ತೆ, ಆ ಬಹಳ ಜನ ಸೇರ್ತಾರೆ ಅಂತೆಲ್ಲ ಹೇಳಿದ್ರು. ಇವತ್ತಿಗೆ ನೋಡೋಣ, ಒಂದ್ಸಲಿ ವಿಡಿಯೋ ನಿಮ್ಗೂ ತೋರ್ಸೋಣ, ಏನ್ ಜನ ಎಷ್ಟು ಜನ ಬರ್ತಾರೆ, ಏನೇನ್ ಯಾವ ತರ ನಡೆಯುತ್ತೆ ಅಂತ ಹೇಳಿ.
ಅಜರಾಮರ ಆಗಿರಬೇಕು ಅಂತ ಹೇಳ್ಕೊಂಡು ಈ ಒಂದು ಸುಗ್ಗಿ ಉತ್ಸವನ ಗ್ರಾಮ ದೇವತೆಗಳ ಮುಖಾಂತರ ಅಲ್ಲಲ್ಲಿರ್ತಕ್ಕಂಥ ಅಮ್ಮನವರು ಮತ್ತೆ ರುದ್ರದೇವರುಗಳು ಇವುಗಳ ಮುಖಾಂತರ ಆ ದೇವರಲ್ಲಿ ನಾವು ಬೇಡ್ಕೊಳ್ತಾ ಇದ್ವಿ. ಎಲ್ಲರಿಗೂ ನಮಸ್ಕಾರ.
ಆಗ್ಬಿಟ್ಟು ಹೋಗ್ತಾರೆ. ಇದು ಸಾಮಾನ್ಯವಾಗಿ ಆರು ಆರೂವರೆಗೆ ಆ ಅಗ್ನಿ ಸ್ಪರ್ಶ ಮಾಡ್ತಾರೆ.
ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ನಾನು ಮೇಕನಗದ್ದೆ ಲಕ್ಷ್ಮಣಗೌಡ. ಬಹಳ ಹಿಂದಿನಿಂದ ತಲೆ ತಲೆಯಾಂತರಗಳ ಕಾಲದಿಂದ ರಾಜ ಮಹಾರಾಜರ ಕಾಲದಿಂದ ಕೂಡ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಚಟುವಟಿಕೆಯನ್ನ ಈ ಮಲೆನಾಡಿನ ಎಲ್ಲ ಸುಗ್ಗಿ ಹಬ್ಬದಲ್ಲಿ ಆಚರಿಸೋದನ್ನ ನಾವು ಕಂಡುಕೊಂಡು ಬರ್ತಾ ಇದ್ದೀವಿ.
ನಾವು ಈ suggi habbaದಲ್ಲಿ ಏನಿದೆ ಅಂದ್ರೆ, ಒಂದು ವಾರಗಳ ಕಾಲ ಈ ನಮ್ಮ suggi habba ನಡೀತದೆ. ಮೂರು ಗ್ರಾಮ ದೇವರು, ಬಕ್ಕಿ, ಪಟ್ಟದೂರು, ಹ್ಯಾರಗುಡ್ಡೆ, ಈ ಮೂರು.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಹಲವು ವಿಡಿಯೋಗಳನ್ನು ನೋಡಿದೀರಾ, ಅಂದ್ರೆ ಹಗಲಲ್ಲಿ ಮಾಡುವಂತ ಹಲವು ವಿಡಿಯೋಗಳು ನೋಡಿದೀರಾ. ಮೊದಲ ಬಾರಿಗೆ ನಾನು ರಾತ್ರಿಯಲ್ಲಿ ಕವರ್ ಮಾಡುವಂತ ಕೆಲವು ವಿಡಿಯೋಗಳನ್ನು ಮಾಡಬೇಕು ಅಂತ ಹೇಳಿ ಬಹಳ ದಿನದಿಂದ ಕಾಯ್ತಾ ಇದೆ. ನಮ್ ಜೊತೆ ನಮ್ಮ ಸ್ನೇಹಿತರು ಆ ಸಂಪತ್ ಅವರು ಇದ್ದಾರೆ. ಸಂಪತ್ ಅವ್ರು ಏನಂದ್ರೆ ನಮ್ಮೂರಲ್ಲಿ ಈ ತರ ಹಬ್ಬ ನಡೆಯುತ್ತೆ, ಆ ಬಹಳ ಜನ ಸೇರ್ತಾರೆ ಅಂತೆಲ್ಲ ಹೇಳಿದ್ರು. ಇವತ್ತಿಗೆ ನೋಡೋಣ, ಒಂದ್ಸಲಿ ವಿಡಿಯೋ ನಿಮ್ಗೂ ತೋರ್ಸೋಣ, ಏನ್ ಜನ ಎಷ್ಟು ಜನ ಬರ್ತಾರೆ, ಏನೇನ್ ಯಾವ ತರ ನಡೆಯುತ್ತೆ ಅಂತ ಹೇಳಿ. ನಾನು ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ನಾನು ಇವತ್ತು ಬಂದು ಆ ಸಂಪತ್ ಅವ್ರು ನಮ್ ಜೊತೆ ಇದ್ದಾರೆ. ಇಲ್ಲಿಯ ವಿಶೇಷತೆ ಬಹಳ ಇದೆ ಅಂತ ಹೇಳ್ತಾರೆ. ಯಾಕಂದ್ರೆ ಆಚಾರ ವಿಚಾರಗಳು ವರ್ಷಗಳು ವರ್ಷಗಳು ಬಂದಂಗೆ ಬದಲಾವಣೆಗಳಾಗ್ತಾ ಬರುತ್ತೆ. ಆದ್ರೆ ಆ ಏನ್ ಪದ್ಧತಿ ಆಚಾರ ಏನಿದೆ, ಸೊ ಈ ಜನರ ಮನಸ್ಥಿತಿ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವತ್ತು ನಮ್ ಜೊತೆ ಸಂಪತ್ ಇದ್ದಾರೆ. ಸರ್ ಹೇಳಿ ಸರ್, ಹೇಗೆ ನಿಮ್ಮ ಊರಿನ ಹಬ್ಬ ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ? ನೀವು ಹಿಂದೆ ಎಲ್ಲ ಹೇಗೆ ಬರ್ತಾ ಇದ್ರಿ, ಹಬ್ಬಕ್ಕೆ ಬರ್ತಾ ಇದ್ರಿ?
ಆ, ನಮಸ್ತೆ. ನಾವು ಈ ಊರಲ್ಲಿ ಆ, suggi habba ಅಂತ ಹೇಳ್ಕೊಂಡು ಮೂರು ಗ್ರಾಮದವರು ಸೇರಿ ಮಾಡ್ತಕ್ಕಂಥದ್ದು ಒಂದು ವಿಶೇಷವಾಗಿದೆ. ಬೇರೆ ಎಲ್ಲಾ ಗ್ರಾಮಗಳ ಸುಗ್ಗಿ ಹಬ್ಬಗಳಿಗೆ ಹೋಲಿಸಿದ್ರೆ ನಮ್ಮ suggi habba ಈ ರೀತಿ ಗುಂಡಿ ಕೆಂಡ ಅನ್ನೋದು ತುಂಬಾ ವಿಶೇಷವಾಗಿದೆ. ಇದು ಕ್ರಿಸ್ತ ಶಕ ಹನ್ನೆರಡು ಹದಿಮೂರನೇ ಇಸ್ವಿಯಲ್ಲಿ ಹೊಯ್ಸಳ ರಾಜ ಮನೆತನದ ಆಡಳಿತಕ್ಕೆ ಸಿಕ್ಕಂತ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಆ, ವೀರಮರಣವನ್ನು ಹೊಂದಿರತಕ್ಕಂತ ವೀರರು ಅವರ ನೆನಪಿಗೆ ಅವರು ಸೂರ್ಯಚಂದ್ರ ಇರುವವರೆಗೂ ಈ ರೀತಿ ಕಾರ್ಯಕ್ರಮಗಳು ನಡಿಬೇಕು, ಅವರ ಹೆಸರು ಅಜರಾಮರ ಆಗಿರಬೇಕು ಅಂತ ಹೇಳ್ಕೊಂಡು ಈ ಒಂದು ಸುಗ್ಗಿ ಉತ್ಸವನ ಗ್ರಾಮ ದೇವತೆಗಳ ಮುಖಾಂತರ ಅಲ್ಲಲ್ಲಿರ್ತಕ್ಕಂಥ ಅಮ್ಮನವರು ಮತ್ತೆ ರುದ್ರದೇವರುಗಳು ಇವುಗಳ ಮುಖಾಂತರ ಆ ವೀರರನ್ನು ನೆನೆತಕ್ಕಂಥದ್ದು ಒಂದು ಆ ಉತ್ಸವವಾಗಿ ಅವರು ದೇವಲೋಕದಲ್ಲಿ ಪೂಜಿತಗೊಳ್ತಾ ಇದ್ದಾರೆ ಅನ್ನೋದನ್ನ ಈ ಪ್ರಪಂಚಕ್ಕೆ ತೋರಿಸಿ ಅವರ ವೀರತ್ವ ಮತ್ತೆ ಅವರು ಮಾಡಿದಂತ ಆಡಳಿತವನ್ನು ಇಡೀ ಪ್ರಪಂಚಕ್ಕೆ ಸಾರ್ಬೇಕು ಅನ್ನೋ ಉದ್ದೇಶದಿಂದ ಈ ಸುಗ್ಗಿ ಉತ್ಸವಗಳನ್ನ ನಡ್ಸ್ಕೊಂಡ್ ಬಂದಿರ್ತಾರೆ. ಅನಾದಿ ಕಾಲದಿಂದ ಸಾಧಾರಣವಾಗಿ ಏಳ್ನೂರು ಎಂಟುನೂರು ವರ್ಷಗಳಿಂದ ನಡ್ತಾ ನಡ್ಕೊಂಡ್ ಬಂದಂತಹ ಸುಗ್ಗಿ ಉತ್ಸವ ಇನ್ನೂ ಕೂಡ ಮುಂದುವರಿತಾ ಇದೆ. ಕಾಲಕ್ರಮೇಣ ಜನಪದಗಳಲ್ಲಿ ಸಿಕ್ಕಿ ಹೋಗಿ ಈ ಉತ್ಸವಗಳು ಆ ಅನೇಕ ಆಚರಣೆಗಳು ಕೈತಪ್ಪಿ ಹೋಗಿದ್ರು ಕೂಡ ಅನೇಕ ಆಚರಣೆಗಳು ಕೈತಪ್ಪಿ ಹೋಗಿದ್ರು ಕೂಡ ಇವತ್ತಿಗೆ ಉಳ್ಕೊಂಡ್ ಬಂದಿರ್ತಕ್ಕಂಥ ಈ ಜನರೇಷನ್ ಗೆ ಸಾಕು ಅಂತ ಅನಿಸ್ತಾ ಇದೆ. ಆ ತುಂಬಾ ವಿಶೇಷವಾದಂತಹ ಸುಗ್ಗಿ ಹಬ್ಬಗಳನ್ನ ನೀವು ಎಲ್ಲೆಲ್ಲೂ ನೋಡಿರ್ತೀರಾ. ನಮ್ಮ ಹ್ಯಾರಗುಡ್ಡೆ ಕಂಡ ಇದೆಯಲ್ಲ, ಇದು ಇನ್ನೂ ವಿಶೇಷವಾಗಿದ್ದು. ಇಲ್ಲಿ ನಾವು ಎಲ್ಲ ವರ್ಷ ಇಡೀ ಮಾಡ್ತಕ್ಕಂಥ ತಪ್ಪುಗಳನ್ನ ಆ ತೊಳ್ಕೊಳ್ಬೇಕು ಅನ್ನೋದಕ್ಕೆ ಅಗ್ನಿ ಸ್ನಾನ ಮಾಡೋದು ಉದ್ದೇಶದಿಂದ ಆ ಕೊಂಡ ಹಾಯುವಿಕೆ, ಅಗ್ನಿಕೊಂಡ ಹಾಯುವಿಕೆನ ಆ ಅನಾದಿ ಕಾಲದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ತುಂಬಾ ವಿಶೇಷವಾದಂತ ಈ ಆಚರಣೆ ಇನ್ನೂ ಕೂಡ ಇದೇ ತರ ನಡ್ಕೊಂಡು ಮುಂದೆ ಹೋಗ್ಲಿ ಅಂತ ಹೇಳ್ಕೊಂಡು ಆ ದೇವರಲ್ಲಿ ನಾವು ಬೇಡ್ಕೊಳ್ತಾ ಇದ್ವಿ. ಎಲ್ಲರಿಗೂ ನಮಸ್ಕಾರ.
ಸ್ನೇಹಿತರೆ ನೋಡಿ, ನನ್ನ ಹಿಂದೆ ಆ ತುಂಬಾ ಜನ ಸುಗ್ಗಿ ಕುಣಿತ ಅಂತ ಏನ್ ಹೇಳ್ತೀವಿ. suggi habba ಅಂದ್ರೆ ವಿಶೇಷ ಅಂದ್ರೆ ಆ ಸುಗ್ಗಿ ಕುಣಿತ. ಆ ಜೊತೆಗೆ ಮನೆಯ ಪ್ರತಿಯೊಬ್ಬರು ಮನೆಯ ಜನಗಳು ಬರ್ತಾರೆ, ಹೆಣ್ಣು ಮಕ್ಕಳು ಗಂಡಸರು ಎಲ್ಲರೂ ಬಂದು ಆ ಸುತ್ತ ಸುಗ್ಗಿ ಹಬ್ಬವನ್ನ ಸುಗ್ಗಿ ಕುಣಿತ ನೋಡಕ್ ಕೂತ್ಕೊಂಡಿರ್ತಾರೆ. ಇಲ್ಲಿ ನೋಡ್ಬೋದು, ಅಲ್ಲಿ ಆ ಅಗ್ನಿಕೊಂಡ ರೆಡಿ ಆಗ್ತಾ ಇದೆ. ಸೊ ಈಗ ಏನು ಅಂತಂದ್ರೆ ಈ ಕೊಂಡವನ್ನ ಎಲ್ಲ ಕಡೆ ಫ್ಲಾಟ್ ಆಗಿರುತ್ತೆ, ಇಲ್ಲಿ ಮಾತ್ರ ಗುಂಡಿ ಇರುತ್ತೆ, ತುಂಬಾ ಕೆಂಡ ಇರುತ್ತೆ. ಈ ಕೆಂಡನ ಹಾಕ್ಬಿಟ್ಟು ಹೋಗ್ತಾರೆ. ಇದು ಸಾಮಾನ್ಯವಾಗಿ ಆರು ಆರೂವರೆಗೆ ಆ ಅಗ್ನಿ ಸ್ಪರ್ಶ ಮಾಡ್ತಾರೆ, ಅದನ್ನ ಸ್ಪರ್ಶ ಮಾಡ್ತಾರೆ. ಇದು ಸ್ಪರ್ಶ ಮಾಡಾದ್ಮೇಲೆ ಇದು ಕೆ- ಕೆಂಡ ಸಂಪೂರ್ಣ ಆದ್ಮೇಲೆ ಇದನ್ನ ಹಾಕಿ ಹೋಗ್ತಾರೆ. ಸಂಪೂರ್ಣ ತೋರಿಸ್ತೀನಿ, ಇಲ್ಲೆಲ್ಲ ನೋಡ್ಬೋದು. ಇಲ್ಲೆಲ್ಲ ಸಂಪೂರ್ಣವಾಗಿ ಹೆಣ್ಮಕ್ಳೆಲ್ಲ ಕುತ್ಕೊಂಡಿದ್ದಾರೆ. ಸೊ ಹೆಣ್ಮಕ್ಳು ಜೊತೆ ಕೂತಿದ್ದಾರೆ. ಈ suggi habba ವಿಶೇಷ ಏನು ಅಂತಂದ್ರೆ ಆ ಈ ಹೆಣ್ಮಕ್ಳು ಆ ಊರಿಂದ ಪ್ರತಿಯೊಬ್ಬರು ಕೂಡ ಬರ್ತಾರೆ. ಸೊ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ಆ ದೇವರ ಕುಣಿತ, ಆ ಸುಗ್ಗಿ ಕುಣಿತ ಬಹಳ ಖುಷಿ ಕೊಡುತ್ತೆ. ಸೊ ನಿಜವಾಗ್ಲೂ ಆ, ಅವರ ಭಕ್ತಿ ಭಾವಕ್ಕೆ ನಿಜವಾಗ್ಲೂ ಅವ್ರು ಶರಣ ಅಂತ ಹೇಳ್ಬೋದು. ಸೊ ದೇವರ ಒಂದು ದರ್ಶನವನ್ನ ನಿಮ್ಗೆ ಮಾಡಿಸ್ತೀನಿ. ನಿಜವಾಗ್ಲೂ ನೋಡಿ, ನಮ್ಮ ಸ್ನೇಹಿತರೆಲ್ಲ ಬಹಳ ಜನ ಇಲ್ಲಿದ್ದಾರೆ. ಸೊ ಹೆಣ್ಮಕ್ಳೆಲ್ಲ ಎಷ್ಟು ಖುಷಿಯಿಂದ ಬಂದು ಈ ಜಾತ್ರೆಯನ್ನ ಆ, ನೋಡ್ತಾರೆ ಅಂತಂದ್ರೆ, ಇವತ್ತು ಕೂಡ ನನ್ನ ಮಗನ್ ಕರ್ಕೊಂಡು ಈ ಜಾತ್ರೆಗೆ ಬಂದಾಗ ನಮ್ಗೆ ಖುಷಿಯಾಗಿದೆ ಏನು ಅಂದ್ರೆ, ಇಲ್ಲಿ ಆಚಾರ ವಿಚಾರಗಳೇ ನಮ್ಗೆ ಬಹಳ ಖುಷಿ ಕೊಡ್ತು. ಸೊ ನಿಜವಾಗ್ಲೂ ಸಂಪತ್ ಅವರು ನಮ್ಗೆ ಇಂಥ ಅವಕಾಶ ಮಾಡ್ಕೊಟ್ಟಿದ್ದು ಬಹಳ ಖುಷಿ ಆಯ್ತು. ಈ ಈ ಅಗ್ನಿಕೊಂಡದಲ್ಲಿ ಆ, ನೋಡ್ಬೇಕು, ಈಗ ನೀವು ನೋಡ್ತಾ ಇರಿ ಹೇಗೆ ಆ ಕ್ಷಣ ಮಾತ್ರದಲ್ಲಿ ಜನಗಳು ದಾಟಿ ಮುಂದೆ ಹೋಗ್ತಾರೆ ಅಂತ ನೀವು ನೋಡ್ಬೋದು. ನನ್ನಿಂದ ಸುಗ್ಗಿ ಕೆಂಡದ ಏನ್ ಕುಣಿತು ಹಳ್ಳಿಯ ಒಂದು ಬ್ಯಾಂಡ್ ಇದೆ. ಈ ಹಳ್ಳಿಯ ಬ್ಯಾಂಡ್ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಒಂದು ಹುಚ್ಚು ಎಬ್ಬಿಸುತ್ತೆ. ನಿಜವಾಗ್ಲೂ ನೀವು ಆ ದೇವರ ಒಂದು ಮೂರ್ತಿಗಳಿರ್ಬೋದು, ಆ ಜನರ ಕುಣಿತ, ಒಂದು ಆಚಾರ ವಿಚಾರ, ಕಾಲಿಗೆ ಚಪ್ಪಲಿಯನ್ನ ಸದಾ ಹಾಕೋರು ಇವತ್ತು ಮಾತ್ರ ಇವತ್ತು ಹಬ್ಬದ ಸಮಯದಲ್ಲಿ ಯಾರು ಕೂಡ ಚಪ್ಪಲಿಯನ್ನ ಹಾಕಲ್ಲ. ಪ್ರತಿಯೊಬ್ಬರ ಕಾಲಲ್ಲಿ ಇಲ್ಲಿಂದ ಒಂದು ನೂರು ಮೀಟರ್ ದೂರನೇ ಆ ಚಪ್ಪಲಿಯನ್ನು ಬಿಟ್ಟು ಬಂದಿರ್ತಾರೆ. ನಿಜವಾಗ್ಲೂ ನನಗೇನ್ ಖುಷಿ ಅಂತಂದ್ರೆ ರಾತ್ರಿ ಏನೋ ವಿಡಿಯೋ ಮಾಡಕ್ಕೆ ಅವಕಾಶ ಆಗಿದೆ, ಬಹಳ ಖುಷಿ. ಇನ್ನೂ ತುಂಬಾ ಈಗ ಆಲ್ರೆಡಿ ಏಳುವರೆ ಆಗಿದೆ, ಎಂಟೂವರೆ ಒಂಬತ್ತು ಗಂಟೆವರೆಗೂ ಈ ಒಂದು ಪ್ರೋಗ್ರಾಮ್ ನಡೆಯುತ್ತೆ. ಸಾಮಾನ್ಯವಾಗಿ ಒಂದು ಐನೂರಿಂದ ಸಾವಿರ ಜನ ಇವತ್ತು ಇರ್ಬೋದು. ಸೊ ನೋಡೋಣ, ಮುಂದೆ ನೋಡೋಣ, ಇನ್ನು ಬಹಳ ಜನ ಈ ವಿಶೇಷದ ಬಗ್ಗೆ ಮಾತಾಡ್ತಾರೆ. ಇನ್ನೂ ಕೂಡ ಅವರ ಪ್ರತಿಯೊಬ್ಬರು ಪರಿಚಯನ ಮಾಡ್ಕೊಡ್ತೀನಿ, ಪ್ರತಿಯೊಬ್ಬರು ನೋಡೋಣ ಬನ್ನಿ. ಆ ಸ್ನೇಹಿತರೆ ನೋಡಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳಿ ಈ ಜಾತ್ರೆಯಲ್ಲಿ ಬಂದಾಗ ಗೊತ್ತಾಯ್ತು ನಮ್ಗೆ. ಆ ಎಷ್ಟ್ ಜನ ಇಲ್ಲೆಲ್ಲ ಇರೋರೆಲ್ಲ ಒಂದೇ. ಹಾಗಾಗಿ ಜಾತ್ರೆಗಳಲ್ಲಿ ಎಷ್ಟು ಖುಷಿ ಇದೆ ಅಂತಂದ್ರೆ ಆ ಪ್ರತಿಯೊಬ್ಬರು ಕೂಡ ಈ ಒಂದು ಸಂಸ್ಕಾರ ಮತ್ತೆ ಸಂಸ್ಕೃತಿಗಳನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಮತ್ತೆ ಯಾಕಂದ್ರೆ ಈ ಆಚಾರ ವಿಚಾರ ಇವತ್ತು ನಿನ್ನೆದಲ್ಲ, ಶತಮಾನಗಳ ಕಾಲ ನಡ್ಕೊಂಡು ಬಂದಿರೋದ್ರಿಂದ ಆ ಈ ಪ್ರತಿಯೊಂದು ಆ ವಿಚಾರ ಕೂಡ ವಿಶೇಷವಾಗಿರುತ್ತೆ. ನಮ್ ಜೊತೆ ಎಂದಿನಂತೆ ಮೇಘಂಗದ ಲಕ್ಷ್ಮಣ್ ಗೌಡ್ರು ಇದ್ದಾರೆ. ಲಕ್ಷ್ಮಣ್ ಗೌಡ್ರು ಇಲ್ಲಿ ಒಂದು ಆ ವಿಶೇಷ ಇದೆ, ಯಾಕಂದ್ರೆ ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಅವರು ಆ ಊರಿದೆ. ಹಾಗಾಗಿ ಆ ಹಲವು ಶಾಸನಗಳ ಬಗ್ಗೆ ಮತ್ತೆ ಇತಿಹಾಸದ ಬಗ್ಗೆ ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಇವತ್ತು ನಾವು ನಮ್ಮ ಒತ್ತಾಯದ ಮೇರೆಗೆ ಈ ಜಾಗಕ್ಕೆ ಆ ಬರ್ಬೇಕು ಅಂತ ಹೇಳಿ ನಾವು ಮೇಕಂಗದ್ದೆ ಲಕ್ಷ್ಮಣ್ ಗೌಡ್ರನ್ನ ಬರಕ್ ಕೇಳುದು. ಹಾಗಾಗಿ ಇವತ್ತು ಮೇಕಂಗದ್ದೆ ಲಕ್ಷ್ಮಣ್ ಗೌಡ್ರು ನಮ್ಮ ಜೊತೆ ಇದ್ದಾರೆ. ಸೊ ಇವರು ಹಲವು ವಿಷಯಗಳನ್ನ ಹೇಳುವ ನಮ್ ಜೊತೆ ಶೇರ್ ಮಾಡ್ಕೊಂತಾರೆ. ಯಾಕಂದ್ರೆ ಇಲ್ಲಿ ಏನು ಹಲವು ದೇವರುಗಳು ಬಂದು ಸೇರ್ಕೊಂಡು ಈ ದೇವ ದೇವರ ಸನ್ನಿಧಿಗೆ ಏನ್ ಬರ್ತದೆ, ಇಲ್ಲಿ ಸುಗ್ಗಿ ಕುಣಿತ ಪ್ರತಿಯೊಂದು ಆಚಾರ ವಿಚಾರಗಳು, ಕೆಂಡೋತ್ಸವ ಏನಿದೆ ಅದನ್ನ ನಮ್ಮ ಮೇಕಂಗದ್ದೆ ಲಕ್ಷ್ಮಣ್ ಗೌಡ್ರು ಸಂಕ್ಷಿಪ್ತವಾಗಿ ಹೇಳುವಂತ ಪ್ರಯತ್ನವನ್ನ ಮಾಡ್ತಾರೆ. ದಯವಿಟ್ಟು ಆ ಈ ಒಂದು ವಿಚಾರ ಏನಿದೆ ಅಂದ್ರೆ ಎಲ್ಲ ಎಲ್ಲೂ ಕೂಡ ನಿಮ್ಗೆ ಎಲ್ಲೂ ಪ್ರಕಟದ ಆಗಿಲ್ಲ. ಅವ್ರ ಪುಸ್ತಕಗಳು ಓದಿದಾಗ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಇವ್ರ ಮುಖಾಂತರ ನಿಮ್ಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ, ನಮ್ಮ ಮುಂದೆ ಲಕ್ಷ್ಮಣ್ ಗೌಡ್ರು ಇದ್ದಾರೆ. ನಮಸ್ಕಾರ ಲಕ್ಷ್ಮಣ್ ಗೌಡ್ರೆ.
ನಮಸ್ಕಾರ ಎಲ್ಲ ನಮಸ್ಕಾರ ಎಲ್ಲ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರ. ನಾನು ಮೇಕನಗದ್ದೆ ಲಕ್ಷ್ಮಣಗೌಡ. ಇವತ್ತು ನನಗೆ ಅತ್ಯಂತ ಆ, ಖುಷಿ ಮತ್ತು ಸಂಭ್ರಮದ ದಿನ ಏನು ಅಂತಂದ್ರೆ, ನಾನಿವತ್ತು ಈ ತ್ರಿಪುರ ಸಾವಿರದ ಆ ಸುಗ್ಗಿ ಹಬ್ಬದ ಅಂಗವಾಗಿ ಬಕ್ಕಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ಕೆಂಡೋತ್ಸವದಲ್ಲಿ ಭಾಗವಹಿಸೋದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ತುಂಬಾ ಸಂತೋಷ. ಇಲ್ಲಿಯ ಜನರೊಟ್ಟಿಗೆ, ಗ್ರಾಮಸ್ಥರೊಟ್ಟಿಗೆ, ಸಾರ್ವಜನಿಕರೊಟ್ಟಿಗೆ ನನಗೆ ಬೆರೆಯೋದಕ್ಕೆ ಒಂದು ಅವಕಾಶ ಆಯ್ತು ಮತ್ತು ನಾನು ನನ್ನ ಅನಿಸಿಕೆಗಳನ್ನ ಚಂದ್ರಸುತ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಳ್ಳೋದಕ್ಕೆ ನನಗೊಂದು ಅವಕಾಶ ಸಿಕ್ತು. ಮಲೆನಾಡು ಸಂಸ್ಕೃತಿ ಮತ್ತು ಜಾನಪದ ಭಂಡಾರವನ್ನ ತನ್ನ ಒಡಲೊಳಗೆ ತುಂಬಿಕೊಂಡಿರ್ತಕ್ಕಂಥ ಆಗು ಆಗರ್ಭ ಶ್ರೀಮಂತಿಕೆಯನ್ನ ಹೊಂದಿರತಕ್ಕಂಥ ಊರು. ಪ್ರತಿಯೊಂದು ಆಚಾರ ವಿಚಾರ, ನಡೆ ನುಡಿ, ಹಬ್ಬ ಹರಿದಿನ ಎಲ್ಲದರಲ್ಲೂ ಕೂಡ ವೈಜ್ಞಾನಿಕ ಹಿನ್ನೆಲೆ ಮತ್ತು ಆ ಸಾಂಸ್ಕೃತಿಕ ಅಂಶಗಳನ್ನ ತನ್ನ ಒಡಲೊಳಗೆ ಇಟ್ಕೊಂಡಿರ್ತಕ್ಕಂಥದ್ದು ಮತ್ತು ಅದನ್ನ ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಮಲೆನಾಡಿನ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕಂಡು ಬರ್ತಾ ಇದೆ. ಆ ಅದರ ಅಂಗವಾಗಿ ಈ ವಿಶೇಷವಾಗಿ ಮಲೆನಾಡಿನಲ್ಲಿ ಅದು ಹಲವಾರು ಹಬ್ಬ ಹರಿದಿನ, ಆಚಾರ, ಸಂಸ್ಕೃತಿ ಇತ್ಯಾದಿಗಳೆಲ್ಲ ಇದಾವೆ. ಅದರಾಗೆ suggi habba ಬಹಳ ಪ್ರಮುಖವಾದ ಆಚರಣೆ. ಸುಗ್ಗಿ ಹಬ್ಬವನ್ನ ಬಹಳ ಹಿಂದಿನಿಂದ ತಲೆ ತಲೆಯಾಂತರಗಳ ಕಾಲದಿಂದ, ರಾಜ ಮಹಾರಾಜರ ಕಾಲದಿಂದ ಕೂಡ ಆಚರಿಸ್ಕೊಂಡು ಬರ್ತಾ ಇದ್ದಾರೆ.
ಈ suggi habba ಆಚರಿಸೋದ್ರ ಹಿನ್ನೆಲೆಯಲ್ಲಿ ನಾನು ಅವಲೋಕನ ಮಾಡಿರೋ ಹಾಗೆ ಕಂಡುಕೊಂಡಿರ್ತಕ್ಕಂಥದ್ದು ಏನು ಅಂತಂದ್ರೆ, ಒಂದು ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ಹಿಂದಿನವರು ಆಚರಿಸ್ಕೊಂಡ್ ಬಂದ್ರು. ಅವರು ಅವತ್ತು ಆ ಅಕ್ಷರಸ್ಥರು ಅಲ್ಲದೆ ಇದ್ದಿರ್ಬಹುದು, ಆದ್ರೆ ಪ್ರಜ್ಞಾವಂತರಾಗಿದ್ರು. ಅದರಿಂದ ಏನಾಗ್ತಾ ಇತ್ತು ಅಂತಂದ್ರೆ, ಹೇಗೆ ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ಈ ಸುಗ್ಗಿ ಹಬ್ಬವನ್ನು ಅವಲೋಕ ಅವಲೋಕಿಸಬಹುದು ಅಂತಂದ್ರೆ, ಒಂದು ಸ್ನಾನ ಇತ್ಯಾದಿಗಳನ್ನ ಮಾಡೋ ಮಾಡೋ ಮಾಡ್ಕೊಳ್ಳೋದ್ರ ಮೂಲಕ ದೇಹ ಶುದ್ಧಿ, ಮನೆಗೆ ಸುಣ್ಣ ಬಣ್ಣ ಇತ್ಯಾದಿಗಳನ್ನ ಹೊಡೆಯೋದ್ರ ಮೂಲಕ ಮನೆಗಳನ್ನ ಶುದ್ಧಿ ಸ್ವಚ್ಛತೆ ಕೊಡ್ತಾ ಇದ್ರು. ಈಗ ಲಕ್ಕಿ ಸೊಪ್ಪಿನಲ್ಲಿ ಕಸ ಹೊಡೆಯೋದ್ರಿಂದ ಕ್ರಿಮಿನಾಶಕ ಗುಣ ಇರ್ತಕ್ಕಂಥದ್ದು ಅವ್ರಿಗೆ ಅವಾಗಲೇ ಗೊತ್ತಿತ್ತು, ವೈಜ್ಞಾನಿಕ ಹಿನ್ನೆಲೆಯಿಂದ ಅಂತ ಅನ್ಕೊಂಡಿದ್ರು. ಮತ್ತೆ ಮನೆಗೆ ಸುಣ್ಣ ಬಣ್ಣ ಹೊಡೆಯೋದಕ್ಕೆ ಅದೊಂದು ಅವಕಾಶ ಆಗ್ತಾ ಇತ್ತು. ಆಮೇಲೆ ಆಹಾರ ಪದ್ಧತಿನಲ್ಲಿ ಆ ಮಾಂಸಾಹಾರ, ಮಾಂಸ ಮದ್ಯ ಇತ್ಯಾದಿಗಳನ್ನ ತ್ಯಜಿಸಿ ತುಳಸಿಟ್ಟು ತಂಬಿಟ್ಟು ಇತ್ಯಾದಿಗಳನ್ನ ಪಥ್ಯದ ಆಹಾರವನ್ನ ಸೇವಿಸೋದ್ರ ಮೂಲಕ ಆ ಆಹಾರ ಪದ್ಧತಿಯಲ್ಲಿ ಒಂದು ಮಿತಿಯನ್ನ ಇಟ್ಕೊಂಡು ಆ ಒಂದು ದೇಹ ಶುದ್ಧಿ, ಮನಶುದ್ಧಿ, ಗ್ರಾಮದ ಶುದ್ಧಿ ಇತ್ಯಾದಿ ಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂತ ಹಿನ್ನೆಲೆಯಲ್ಲಿ ಇದನ್ನು ರೂಢಿಸ್ಕೊಂಡ್ ಬಂದ್ರು. ಅದು ಅದಕ್ಕಿಂತ ಆಚೆಗೆ ವರ್ಗ ತಾರತಮ್ಯ ಇಲ್ಲ, ಜಾತಿ ತಾರತಮ್ಯ ಇಲ್ಲ, ಎಲ್ಲ ವರ್ಗದವರು ಕೂಡ ಈ ಸುಗ್ಗಿ ಹಬ್ಬದ ಅಂಗವಾಗಿ ಒಂದ್ ಕಡೆ ಸೇರ್ತಕ್ಕಂಥದ್ದು. suggi habba ಆದ ಮೇಲೆ ಎಲ್ಲರನ್ನೂ ಕೂಡ ಅವರವ್ರು ಮಾಡಿರ್ತಕ್ಕಂಥ ಕಾಯಕದ ಆಧಾರದ ಮೇಲೆ ಇರ್ತಕ್ಕಂಥ ಒಂದು ಚಟುವಟಿಕೆಯನ್ನ ಈ ಮಲೆನಾಡಿನ ಎಲ್ಲ ಸುಗ್ಗಿ ಹಬ್ಬದಲ್ಲಿ ಆಚರಿಸೋದನ್ನ ನಾವು ಕಂಡುಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಈ ಸುಗ್ಗಿ ಹಬ್ಬಗಳು ಸಾಮಾಜಿಕ ಸಾಮರಸ್ಯದ ಸಂಕೇತವಾಗಿ ಇವತ್ತಿಗೂ ಕೂಡ ಆಚರಿಸಲ್ಪಡ್ತಾ ಇದ್ದಾವೆ ಅನ್ನೋದು ನಾನು ಹಲವಾರು ಸುಗ್ಗಿ ಹಬ್ಬಗಳನ್ನ ಅವಲೋಕನ ಮಾಡೋದ್ರಿಂದ ಕಂಡುಕೊಂಡಿರ್ತಕ್ಕಂಥ ಅಂಶ. ಮತ್ತೆ ಈ ಸುಗ್ಗಿ ಹಬ್ಬವನ್ನ ಯಾಕೆ ಆಚರಿಸ್ತಾ ಬಂದ್ರು ಏನು ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಅಧ್ಯಯನಗಳು ನಡಿಬೇಕಾಗಿದೆ. ಏನಾಗ್ತಾ ಇದೆ ಅಂದ್ರೆ, ಈ ಸುಗ್ಗಿ ಹಬ್ಬಗಳನ್ನ ಸಾವಿರಗಳ ವ್ಯಾಪ್ತಿಯಲ್ಲಿ ಒಂದು ಒಂದು ಸುಗ್ಗಿ ಹಬ್ಬಕ್ಕೆ ಒಂದು ಐದಾರು ಗ್ರಾಮಗಳ ಒಂದು ವ್ಯಾಪ್ತಿ ಇರುತ್ತೆ. ಆ ಗ್ರಾಮಗಳು ಮಾತ್ರ ಪಾಲ್ಗೊಳ್ತಾರೆ. ಮತ್ತೆ ಅಕ್ಕಪಕ್ಕದ ಊರಿನವರು ಅವರ ಸಂಬಂಧಿಕರಾಗಿದ್ರೆ, ನೆಂಟರಿಷ್ಟರಾಗಿದ್ರೆ ಬಂದು ಹೋಗ್ತಾರೆ. ಅಕ್ಕಪಕ್ಕದ ಊರುಗಳಲ್ಲಿ ಇದೇ ಕಾಲಕ್ಕೆ ಸುಗ್ಗಿ ಹಬ್ಬವನ್ನು ಆಚರಿಸಲ್ಲ. ಯಾಕೆ ಅಂತಂದ್ರೆ ಆ ಅಕ್ಕಪಕ್ಕದ ಊರುಗಳಲ್ಲಿ ಇರ್ತಕ್ಕಂಥ ಕೊಟ್ಟು ತಂದ ಸಂಗಮ್ ಸಂಬಂಧಿಕರು, ಮಾವಂದ್ರು, ಭಾವಂದ್ರು ಇತ್ಯಾದಿ ಏನಿರ್ತಾರೆ ಅವರು ಈ ಸುಗ್ಗಿ ಹಬ್ಬದಲ್ಲಿ ಬಂದು ಪಾಲ್ಗೊಂಡು ಇದರಲ್ಲಿ ಸಂಭ್ರಮಿಸ್ತಾರೆ. ಇದಾದ ಒಂದು ವಾರದ ನಂತರ ಅವರು suggi habba ಇರುತ್ತೆ. ಈ ಆ ಸುಗ್ಗಿ ಹಬ್ಬಕ್ಕೆ ಇವ್ರು ಹೋಗಿ ಬರ್ತಾ ಇರ್ತಾರೆ. ಇದರಿಂದ ಏನಾಗುತ್ತೆ, ಒಂದು ಊರಿನ ಮತ್ತೊಂದು ಊರಿನ ನಡುವೆ ಸಂಪರ್ಕಗಳು, ಸಂಬಂಧಗಳು, ಪರಸ್ಪರ ಕಷ್ಟ ಸುಖಗಳನ್ನ ಹಂಚಿಕೊಳ್ಳೋದಕ್ಕೆ ಇದೊಂದು ವೇದಿಕೆಯಾಗಿ ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿದೆ. ಮತ್ತೆ ಆಯಾಯ ಸಾವಿರಗಳು ಒಬ್ಬೊಬ್ಬರ ರಾಜಪ್ರತಿನಿಧಿಯ, ಮಾಂಡಲಿಕರ, ಮಹಾಮಾಂಡಲಿಕರ ಆಡಳಿತದಲ್ಲಿ ಇದ್ದಿದ್ರಿಂದ ಅವರ ನಿಯಂತ್ರಣದಲ್ಲಿತ್ತು, ಅವರ ಕಟ್ಟುಪಾಡುಗಳಲ್ಲಿತ್ತು. ಹಾಗಾಗಿ ಅವ್ರದೇ ಆದಂತ ಒಂದು ರೂಪುರೇಷೆಗಳನ್ನ ಹಾಕೊಂಡು ಅವ್ರು ಅದರಲ್ಲಿ ಪಾಲ್ಗೊಳ್ಳುವಂತದ್ದು ಆ ಅದನ್ನೆಲ್ಲ ಮಾಡ್ತಾ ಇದ್ರು. ಈ ಕಾರಣದಿಂದ ಅದು ಒಂದೊಂದು ಪ್ರಾಂತ್ಯ ಮಾಡ್ಕೊಂಡು ಆ ಪ್ರಾಂತ್ಯವಾದ ಸುಗ್ಗಿ ಹಬ್ಬಗಳನ್ನ ಅಲ್ಲಿಯ ಜನರೇ ಸೇರಿ ಮಾಡ್ತಕ್ಕಂಥದ್ದು ಆ ರೂಢಿಗೆ ಬಂದಿದೆ ಅಂತ ಅನ್ನೋದು ನನ್ನ ಅನಿಸಿಕೆ. ಮತ್ತೆ ಇಲ್ಲಿಯ ಸುಗ್ಗಿ ಹಬ್ಬದ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿಗಳೇನು ಇಲ್ಲ, ಈ ಊರಿನ ಹಿರಿಯರು ಮಾಹಿತಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅದ ಚಂದ್ರಸುತ್ತ ಚಾನಲ್ ಮೂಲಕ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರ.
ಸ್ನೇಹಿತರೆ, ಇವತ್ತು ವಿಶೇಷ ಆ, ವಿಕಲಚೇತನರು ನಮ್ಮ ಜಾತ್ರೆಗೆ ಆ, ಊರಿನ ಹಬ್ಬಕ್ಕೆ ಬಂದಿದ್ದಾರೆ. ಆ, ಏನು ಅಂದ್ರೆ ಅವರು ಕೂಡ ವೀಲ್ ಚೇರ್ ಕೂಡ ಜಾತ್ರೆಯನ್ನ ಹಬ್ಬನ ನೋಡ್ಬೇಕು ಅಂತ ಬಹಳ ಆಸೆಯಿಂದ ಇಲ್ಲಿ ಬಂದಿದ್ದಾರೆ. ಅವರು ಕೂಡ ಈ, ಈ ಜಾ ಒಂದು ಹಬ್ಬದ ವಿಶೇಷವನ್ನು ನಮ್ಮ ಜೊತೆ ಹಂಚ್ಕೊಡ್ತಾರೆ. ಸರ್ ಹೇಳಿ ಸರ್, ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೀರಾ ನೀವು?
ನಾನು ಒಂದು ಮೂವತ್ತು ವರ್ಷದಿಂದ ಬರ್ತಾ ಇದ್ದೇನೆ.
ಬರ್ತಾ ಇದ್ದೀರಾ, ಓಕೆ. ಸೊ ಇಲ್ಲಿ ಹೇಗೆ ನಿಮ್ಮ ಊರಿನ ಹಬ್ಬ ಏನ್ ವಿಶೇಷ ಅನ್ಸುತ್ತೆ ಸರ್ ನಿಮ್ಗೆ?
ಇದು ವಿಶೇಷ ಅಂದ್ರೆ ತುಂಬಾನೇ ಇರ್ತದೆ. ಕೆಂಡ ವಿಶ್ ಕೆಂಡದ್ದು ಜಾತ್ರೆ ಇರ್ತದೆ, ಸುಗ್ಗಿ.
ಆ, ಕೆಂಡದ ವಿಶೇಷ ನಿಮ್ಮ ಊರಲ್ಲಿ?
ಹೌದೌದೌದು, ವ್ರತ ಇರುತ್ತದೆ.
ಓಕೆ ಓಕೆ. ಹಾ, ನೀವು ನೀವು ವೀಲ್ ಚೇರ್ ಇದ್ದೀರಾ ಹೇಗೆ?
ಇಲ್ಲ, ಮಧ್ಯದಲ್ಲಿ ಆಗಿದ್ದು ಹದ್ ಹದಿಮೂರು ವರ್ಷ ಆಯ್ತು.
ಮೊದಲಾಗಿದ್ದು. ಓಕೆ, ನೀವು ವಿ- ಆ, ನೀವು ಕೂಡ ಕೆಂಡ ಹಾದಿದ್ರಿ?
ಹೌದು, ಮೊದಲೆಲ್ಲ ಆದಿತ್ತು.
ಮೊದಲು ಹಾದಿದ್ರಿ ಹಾದಿದ್ರಿ. ಸೊ ಓಕೆ, ಏನ್ ಅನ್ಸುತ್ತೆ ಸರ್ ಈಗಿನ ಜನರೇಷನ್ ಒಂದು ಮಕ್ಕಳಿಗೂ ಕೂಡ ನಿಮ್ ಕಾಲದಲ್ಲಿ ಇರುವಂತಹ ಜನರೇಷನ್ ಉತ್ಸವಕ್ಕೆ ಏನ್ ಅನ್ಸುತ್ತೆ ಸರ್ ಇವಾಗ?
ಉತ್ಸಾಹ ಉತ್ಸಾಹ ಅದ ಅದನ್ನೇ ಕಂಟಿನ್ಯೂ ಆಗ್ತಾ ಇದೆ, ಕಂಟಿನ್ಯೂ ಆಗ್ತಾ ಇದೆ, ಕಂಟಿನ್ಯೂ ಆಗ್ತಾ ಇದೆ.
ಹಾ ಹಾ. ಸೊ ಬಟ್ ಬಹಳ ಖುಷಿ ಇದೆ ಸರ್ ನಿಮ್ಗೆ? ಬಹಳ ಖುಷಿ ಇದೆ.
ಹೌದು, ಖುಷಿ ಇದೆ. ಹೌದು.
ಸೊ ಯಾಕಂದ್ರೆ ಈ- ಈಗಿನ ಜನರೇಷನ್ಗೆ ಏನ್ ನೀತಿ ಹೇಳ್ತೀರಾ ಸರ್? ಏನು ನೀವು ಅಡ್ವೈಸ್ ಮಾಡ್ತೀರಾ ಜಾತ್ರೆ ಬಗ್ಗೆ, ಹಬ್ಬದ ಬಗ್ಗೆ?
ಇನ್ನ ಎಲ್ಲ ಇವಾಗ ಅವರಿಂದನೇ ಎಲ್ಲ ನಾವು ಕಲ್ತ್ಕೊಳ್ಳೋಂಥ ರೀತಿ ಇದೆ. ತುಂಬಾನೇ ಎಲ್ಲ ಇಂಪ್ರೂವ್ ಆಗಿದ್ದಾರೆ ಹುಡುಗರೆಲ್ಲ.
ಈ ಆಚಾರ ವಿಚಾರ ಕಂಟಿನ್ಯೂ ಇರ್ಲೇಬೇಕು ಅನ್ಸುತ್ತೆ.
ಮಾಡ್ಲೇಬೇಕು, ಅದ ಸಂಸ್ಕಾರ ಅನ್ನೋದು ಬೇಕು, ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಹುಡುಗರು ಹುಡುಗರು ಎಲ್ಲರೂ ಮಾಡ್ತಾ ಇದ್ದಾರೆ.
ಮಾಡ್ಲೇಬೇಕು. ಮಾಡ್ತಾ ಇದಾರೆ. ಬಟ್ ಇನ್ನೂ ಜಾಸ್ತಿ ಆಗ್ಬೇಕು ಅಂತ ಹೇಳ್ತೀರಾ?
ಆ, ಇಲ್ಲ, ಈಗ ಆಲ್ರೆಡಿ ಹುಡುಗರು ಎಲ್ಲರೂ ಪ್ರಿಪೇರ್ ಆಗಿದ್ದಾರೆ, ಯಂಗ್ಸ್ಟರ್ ಎಲ್ಲ ರೆಡಿ ಆಗಿದ್ದಾರೆ.
ಆಗಿದ್ದಾರೆ ಆಗಿದ್ದಾರೆ. ಓಕೆ ಓಕೆ. ಸೊ ನೀವು ಇನ್ನೂ ಜಾಸ್ತಿ ಜನ ಬರ್ಲಿ ಮುಂದಿನ ವರ್ಷಕ್ಕೆ.
ಹೌದು, ಖಂಡಿತವಾಗಿ ಆ, ಜನ ಜನ ಬಂದಷ್ಟನ್ನು ಜಾತ್ರೆಗೆ ಕಳೆ.
ಖಂಡಿತ.
ಶ್ರೀರಾಮ್. ನಾನು ಈ ಹ್ಯಾರಗುಡ್ಡೆ ಗ್ರಾಮದ ಒಂದು ನಿವಾಸಿಯಾಗಿದ್ದೇನೆ. ಪ್ರಸ್ತುತ ಉಡುಪಿಯಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ವಿದ್ಯಾಲಯದಲ್ಲಿ ಯೋಗ ಮಾಸ್ಟ್ರು ಹಾಗೆ ಸಮಾಜ ಸೇವೆಯಲ್ಲಿ ಯೋಗ ಶಿಕ್ಷಕನಾಗಿ ಭಾಗವಹಿಸ್ತಾ ಇದ್ದೇನೆ. ನಾನು ಒಂದು ಯೋಗ ಶಿಕ್ಷಕನಾಗಿ ಮತ್ತು ಒಂದು ಆಯುರ್ವೇದ ಸಂಸ್ಥೆಯಲ್ಲಿ ಇರುವುದರಿಂದ ಕೆಲವು ವೈಜ್ಞಾನಿಕ ಅಂಶಗಳನ್ನು ತಿಳಿಯ ಬಯಸ್ತೇನೆ, ತಿಳಿಯಪಡಿಸಲು ಬಯಸ್ತೇನೆ. ನಾವು ಈ ಸುಗ್ಗಿ ಹಬ್ಬದಲ್ಲಿ ಏನಿದೆ ಅಂದ್ರೆ, ಒಂದು ವಾರಗಳ ಕಾಲ ಈ ನಮ್ಮ suggi habba ನಡೀತದೆ. ಮೂರು ಗ್ರಾಮ ದೇವರು, ಬಕ್ಕಿ, ಪಟ್ಟದೂರು, ಹ್ಯಾರಗುಡ್ಡೆ, ಈ ಮೂರು ಊರಿನ ದೇವರು ಗ್ರಾಮದವರು ಒಟ್ಟಾಗಿ ಸೇರಿ suggi habba ಉತ್ಸವವನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ನಡೆಸುವ ಉತ್ಸವಗಳಲ್ಲಿ ಯಾರೊಬ್ಬರೂ ಕೂಡ ಕಾಲಿಗೆ ಚಪ್ಪಲಿಗಳನ್ನು, ಪಾದರಕ್ಷೆಯನ್ನು ಧರಿಸುವುದಿಲ್ಲ. ಇದರ ವೈಜ್ಞಾನಿಕ ಹಿನ್ನೆಲೆ ಏನಂದ್ರೆ, ಹಿಂದಿನವರು ಆಗ್ಲೇ ಕಂಡುಕೊಂಡಿದ್ರು ಅಕ್ಯುಪ್ರೆಷರ್ ನಮಗೆ ನ್ಯಾಚುರಲ್ ಆಗಿ ಅಕ್ಯುಪ್ರೆಷರ್ ಆಗ್ತದೆ, ಚಪ್ಪಲ ಹಾಕಿ ನಡೆಯುವುದರಿಂದ ಅದು ಆಗುದಿಲ್ಲ. ಈಗ ನಾವು ಅಕ್ಯುಪ್ರೆಷರ್ ಇರುವ ಚಪ್ಪಲಗಳನ್ನು ಹಾಕ್ತಾ ಇದ್ದೇವೆ, ಆದರೆ ಹಿಂದಿನವರಿಗೆ ಅದೆಲ್ಲ ಗೊತ್ತಿತ್ತು. ನ್ಯಾಚುರಲ್ ಆಗಿ ಈ ಕಲ್ಲು ಮಣ್ಣುಗಳು ಮುಳ್ಳು ತಾಗುವುದರಿಂದ ನಮಗೆ ನ್ಯಾಚುರಲ್ ಆಗಿ ಅಕ್ಯುಪ್ರೆಷರ್ ಆಗ್ತದೆ, ಪಾದಗಳು ಆರೋಗ್ಯಪೂರ್ಣವಾಗ್ತದೆ. ಮಾತ್ರವಲ್ಲ ಬ್ರೈನ್ ಕೂಡ ಸ್ಟಿಮ್ಯುಲೇಟ್ ಆಗ್ತದೆ ಕಾಲಿಗೆ ಚಪ್ಪಲಿ ಹಾಕದೆ ನಡೆಯುವುದರಿಂದ. ಹಾಗಾಗಿ ಇದು ಒಂದು ಅತ್ಯಂತ ವೈಜ್ಞಾನಿಕವಾದ ಸುಜ್ಞಾನವಾದ ಒಂದು ವಿದ್ಯೆ ಈ ನಮ್ಮ ಸುಗ್ಗಿ ಹಬ್ಬದ ಇದರ ವಾತಾವರಣದಲ್ಲಿ ಕಂಡು ಬರ್ತಾ ಇದೆ.
ಸ್ನೇಹಿತರೆ ನೋಡಿ, ಇಲ್ಲಿ ಆಚಾರ ವಿಚಾರ ಏನಿದೆ ನಮ್ಮ ಲಕ್ಷ್ಮಣ್ ಗೌಡ್ರು ಇರ್ಬೋದು ಮತ್ತು ಯೋಗ ಮಾಸ್ಟರ್ ಪ್ರತಿಯೊಬ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲಿಯ ಕಾಲಿಗೆ ಚಪ್ಪಲಿ ಹಾಕ್ದಲೇ ಇರೋದು, ಹಾಸಿಗೆ ಮೇಲೆ ಮಲಗದೇ ಇರೋದು, ಮನೆ ಮೇಲೆ ಕೂರೋದಿರೋದು, ಒಂದು ಮದ್ಯ ಇರ್ಬೋದು ಅಥವಾ ಮಾಂಸಾಹಾರಿಯನ್ನು ಸೇವನೆ ಮಾಡೋದಿರೋದೆಲ್ಲ ಒಂದು ಆ ಒಂದು ವೈಜ್ಞಾನಿಕವಾಗಿ ಈ ಊರಲ್ಲಿ ನಡ್ಕೊಂಡು ಬಂದಿದೆ, ಸುತ್ತಮುತ್ತ ಊರಲ್ಲಿ ನಡ್ಕೊಂಡ್ ಬಂದಿದೆ. ಸೊ ಇಲ್ಲಿ ಆ ಒಂದು ಕೆಂಡೋ ಕೆಂಡವನ್ನ ದಾಟೋದು ಕೂಡ ಒಂದು ವೈಜ್ಞಾನಿಕ ಒಂದು ಕಾರಣಗಳಿದಾವೆ. ಇದೆಲ್ಲ ಹಿಂದಿನವರು ಅಕ್ಷರ ಅನಕ್ಷರಸ್ಥರಾದ್ರೂ ಕೂಡ ಆ ಅಕ್ಷರಸ್ಥರಿಗಿಂತ ಜಾಸ್ತಿ ವಿಚಾರವನ್ನ ಈ ಊರಿನಲ್ಲಿ ನಡ್ಕೊಂಡ್ ಬರೋದ್ರಿಂದ ಬಹಳ ಖುಷಿ ಆಯ್ತು. ಯಾಕಂದ್ರೆ ರಾತ್ರಿ ಹಬ್ಬಗಳು ಎಲ್ಲೂ ನಡೆಯಲ್ಲ ಸಾಮಾನ್ಯವಾಗಿ. ಮತ್ತೆ ಕೆಂಡ ಕೂಡ ಇಲ್ಲಿ ಏನಿದೆ ಇದು ತುಂಬಾ ಗುಂಡಿಯಾಗಿದೆ. ಆ ಕಾಲಿಟ್ರೆ ಅಟ್ಲೀಸ್ಟ್ ಒಂದಡಿ ಅಂತೂ ಕೆಳಗಡೆ ಹೋಗಿ ಹೋಗುತ್ತೆ. ಆದ್ರೂ ಯಾರಿಗೂ ಕೂಡ ಇದುವರೆಗೂ ಈ ತರದ ಘಟನೆ ಆದ ಬಗ್ಗೆ ಮಾಹಿತಿ ಇಲ್ಲ. ನಿಜವಾಗ್ಲೂ ಬಹಳ ಖುಷಿ ಏನಂತಂದ್ರೆ ನಮಗೆ ಇವತ್ತು ಈ ಒಂದು ಅವಕಾಶಗಳು ಸಿಕ್ಕಿದ್ದು ಮತ್ತೆ ನೋಡಕ್ ಬಂದಿದ್ದು ಬಹಳ ಖುಷಿ ಆಯ್ತು. ಸುಮಾರು ಜನ ಯಾವುದೇ ರೀತಿ ಹೇಳ್ತೀವಲ್ಲ, ಇವತ್ತು ನಾವು ಯಾವತ್ತು ಒಂದಾಗ್ಬೇಕು ಅಂದ್ರೆ ಇವತ್ತು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದ್ ಬಗ್ಗೆ ಇವತ್ತು ಪ್ರತಿಯೊಬ್ರು ಕೂಡ ಕೂಗಿ ಹೇಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಯಾವ ಲೆವೆಲ್ಗೆ ನಮ್ಮ ಹಿಂದುತ್ವ ಬಗ್ಗೆ ಹೋಗಿದೆ ಅನ್ನೋದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು. ಇದೆಲ್ಲ ನಾವು ಒಂದು ಅನ್ನೋದ್ರ ಬಗ್ಗೆ ಇವತ್ತು ಹೇಳ್ಬೇಕು. ಸೊ ಇವು ನಿಜವಾಗ್ಲೂ ಇಲ್ಲ ಜಾತ್ರೆ ಬಹಳ ಹಬ್ಬ ಖುಷಿ ಆಯ್ತು. ನಮ್ಮ ಪ್ರತಿಯೊಬ್ರು ಸ್ನೇಹಿತರು ನಮ್ಗೆ ಇಲ್ಲೆಲ್ಲ ಪರಿಚಯ ಇರೋರ ಇದ್ರು, ಹಾಗಾಗಿ ಬಹಳ ಖುಷಿ ಆಯ್ತು. ಬಹಳ ಚೆನ್ನಾಗಿ ಕೋಪರೇಟ್ ಮಾಡಿದ್ರು. ಈ ವರ್ಷನೂ ಯಾವ ತರ ನಡೀತು, ಇದಕ್ಕಿಂತ ಜಾಸ್ತಿ ಪಬ್ಲಿಕ್ ಬರ್ಬೇಕು, ನೆಂಟರು ಮಾತ್ರ ಬರೋದಲ್ಲ, ಪಬ್ಲಿಕ್ ತುಂಬಾ ಜನ ಬಂದು ಈ ಒಂದು ಹಬ್ಬವನ್ನ ಇನ್ನೂ ವಿಜೃಂಭಣೆ ಮಾಡ್ಬೇಕು, ಪ್ರಪಂಚಾದ್ಯಂತ ಗೊತ್ತಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಿಜವಾಗ್ಲೂ ಹಿಂದೂ ಒಂದು ಅನ್ನೋದನ್ನ ಈ ಜಾತ್ರೆಗೆ ಬಂದಾಗ ನನಗೆ ಗೊತ್ತಾಯ್ತು. ನಿಜವಾಗ್ಲೂ ಬಹಳ ಖುಷಿ ಆಯ್ತು. Thank you for watching Chandrasutha YouTube channel. ಪ್ರತಿಯೊಬ್ಬರು ಕೂಡ ಈ ಮಲೆನಾಡದ ಪ್ರತಿಯೊಂದು ಹಬ್ಬಗಳನ್ನ, ಜಾತ್ರೆಗಳನ್ನ ತೋರಿಸುವ ಚಿಕ್ಕ ಪ್ರಯತ್ನವನ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನೀವು ಕೂಡ ಇನ್ನು ಶೇರ್ ಮಾಡಿ. ಯಾಕಂದ್ರೆ ಪ್ರತಿಯೊಂದು ವಿಚಾರಗಳು ಗೊತ್ತಾಗ್ಲಿ ಅನ್ನೋದು ನಮ್ಮ ವಿಷಯ. ಪ್ರತಿಯೊಬ್ಬರು ಹಿರಿಯವರು ಏನ್ ಮಾತಾಡಿದ್ರು ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಕೂಡ ಅವ್ರು ಹೇಳಿದ್ರಿಂದ ನಮ್ಗೆ ಗೊತ್ತಾಗಿದ್ದು. ಹಾಗಾಗಿ ನಿಮ್ಗೆ ನಿಮ್ಮ ಮುಖಾಂತರ, ಈ ಅವ್ರ ಮುಖಾಂತರ, ಈ ಮೀಡಿಯಾ ಮುಖಾಂತರ ತೋರಿಸುವ ಚಿಕ್ಕ ಪ್ರಯತ್ನ ಅಷ್ಟೇ. Thank you.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ, ಜೈ ಶ್ರೀರಾಮ್,
ಜೈ ಜೈ ಮಾತರಂ, ಜೈ ಜೈ ಶ್ರೀರಾಮ್. ಜೋರಾಗಿ ಹೇಳಿ ಅಲ್ಲ, ಜೈ ಶ್ರೀರಾಮ್. ಒಂದೇ ಒಂದೇ, ನಾವೆಲ್ಲ ಒಂದು, ನಾವೆಲ್ಲ ಒಂದು.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ಹತ್ತು ಹತ್ತು.